ಸ್ನೇಹಿತರೆ, ಸಮುದ್ರ ಮಾರ್ಗದಲ್ಲಿ ಮಸಾಲೆ ಪದಾರ್ಥಗಳನ್ನು ಹುಡ್ಕೊಂಡು ಭಾರತ ನೆಲವನ್ನ ಸೇರೋಕೆ ಮಾಡಿದ ಸಾಹಸಗಳು, ದಾಳಿಗಳು, ಕಡಲ್ಗಳತನ, ಇಡೀ ಭೂಮಿಯನ್ನ ಪರ್ಯಟನೆ ಮಾಡಿದ ಸಾಧನೆಗಳ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಅಲ್ಪ ಮಾಹಿತಿಯನ್ನ ತಿಳ್ಕೊಂಡ್ರಿ. ಮೆಗಲನ್ ಕಥೆಯನ್ನ ಹೇಳುವಾಗ ಭಾರತ ಮರೆಯಲಾಗದ ಒಬ್ಬ ವ್ಯಕ್ತಿಯ ಬಗ್ಗೆ ಸಣ್ಣ ಮಾಹಿತಿಯನ್ನ ಹಂಚಿಕೊಂಡಿದ್ದೆ. ಅವನು ಬೇರೆ ಯಾರೂ ಅಲ್ಲ, ವಾಸ್ಕೋ ಡಗಾಮ. ವಾಸ್ಕೋ ಡಗಾಮ ಹೌದು, ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿದನು. ಇದು ನಾವು, ನೀವು, ನಿಮ್ಮ ಮಕ್ಕಳು ಪಠ್ಯಪುಸ್ತಕದಲ್ಲಿ ಓದ್ತಾ ಬಂದಿರೋ ಪಾಠ. ಆದರೆ ಸತ್ಯ ಏನ್ ಗೊತ್ತಾ? ಈ ವಾಸ್ಕೋ ಡಗಾಮ ಹುಟ್ಟೋ ಮುಂಚಾನೆ, ಅಂದ್ರೆ ಸಾವಿರಾರು ವರ್ಷಗಳ ಹಿಂದೆ ಕ್ರಿಸ್ತ ಪೂರ್ವದಲ್ಲೇ ಭಾರತದಲ್ಲಿ ತಯಾರಾಗೋ ಹಡಗುಗಳಿಗೆ ವಿಶ್ವ ಮಾರುಕಟ್ಟೆಯಲ್ಲಿ ಬೇಡಿಕೆ ಇತ್ತು. ಇಲ್ಲಿನ ಹತ್ತಿ, ರೇಷ್ಮೆ, ಚಿನ್ನ, ಸಾಂಬಾರ್ ಪದಾರ್ಥಗಳಿಗೆ ಪ್ರಪಂಚಾದ್ಯಂತ ಮೂಲೆ ಮೂಲೆಯಲ್ಲೂ ಹಬ್ಬಿತ್ತು. ಅರಬ್ ದೇಶಗಳಿಗೆ ರೇಷ್ಮೆ, ಈಜಿಪ್ಟ್ ದೇಶಗಳಿಗೆ ಚಿನ್ನ. ಅಷ್ಟೇ ಅಲ್ಲ, ಸಿಲ್ಕ್ ರೂಟ್ ಮುಖಾಂತರ ರೋಮ್ ಸಾಮ್ರಾಜ್ಯದ ಬಾಗಲನ್ನ ಮುಟ್ಟಿದ್ವು ಭಾರತ ನೆಲದಲ್ಲಿ ಉತ್ಪಾದನೆಯಾದ ವಸ್ತುಗಳು. ಆದರೆ ಯುರೋಪ್ನಲ್ಲಿ ಇದ್ದ ಆಗಿನ ಸಾಕಷ್ಟು ಮೂರ್ಖರಿಗೆ ಭಾರತ ವಸ್ತುಗಳ ಬಗ್ಗೆ ಮಾಹಿತಿ ಇತ್ತೇ ಹೊರತು ಭಾರತಕ್ಕೆ ಹೇಗೆ ಹೋಗೋದು ಅಂತ ಗೊತ್ತಿರಲಿಲ್ಲ. ಹೇಗೋ ಕಷ್ಟಪಟ್ಟು ತಿಂಗಳುಗಟ್ಟಲೆ ಸಮುದ್ರದಲ್ಲಿ ಹುಡುಕಾಟದ ಪ್ರಯಾಣ ಮಾಡಿ ಭಾರತವನ್ನ ಮುಟ್ಟೋ ಛಲದಲ್ಲಿ ಇದ್ದ ವಾಸ್ಕೋ ಡಗಾಮ. ಸ್ನೇಹಿತರೆ, ಅದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು. ಆವತ್ತು ಕೇರಳದ ಕಳ್ಳಿಕೋಟೆಯಲ್ಲಿ ಎಲ್ಲಿಲ್ಲದ ತಲ್ಲಣ. ಅಲ್ಲಿಯವರೆಗೆ ಅರಬರ ಹಡಗುಗಳನ್ನ ಕಂಡಿದ್ದ ಕಲ್ಲಿಕೋಟೆಯ ಜನ ಆವತ್ತು ಹೊಸ ಹಡಗುಗಳನ್ನ ಕಂಡಿದ್ರು. ಈ ವಿಷಯವನ್ನ ಕಲ್ಲಿಕೋಟೆಯ ಆಗಿನ ರಾಜ ಸಮುಂತರಿಗೆ ತಿಳಿಸ್ತಾರೆ. ಇಷ್ಟಕ್ಕೂ ಅಲ್ಲಿ ಆಗಿದ್ದೇನು ಗೊತ್ತಾ? ಮೊಟ್ಟ ಮೊದಲ ಬಾರಿಗೆ ಭಾರತ ನೆಲಕ್ಕೆ ಕಲ್ಲಿಕೋಟೆಯ ಪ್ರದೇಶಕ್ಕೆ ಯುರೋಪಿನರ ಪ್ರವೇಶವಾಗಿತ್ತು. ಅವರ ಹಡಗುಗಳು ಸಮುದ್ರದಲ್ಲಿ ಲಂಗರ್ ಹಾಕಿದ್ವು. ಪಾಶ್ಚಾತ್ಯ ಸಂಸ್ಕೃತಿಯ ವಿಚಿತ್ರ ವೇಷಭೂಷಣಗಳು, ತಲೆಯ ಮೇಲೊಂದು ಟೋಪಿ, ಕಾಲಿಗೆ ಬೂಟು, ಮೈ ಮೇಲೆ ಕೋಟನ್ನ ಹಾಕೊಂಡ ವ್ಯಕ್ತಿಗಳನ್ನ ಕಂಡ ಕಲ್ಲಿಕೋಟೆಯ ಸೈನಿಕರು ರಾಜ ಸಮುಂತರಿ ಹತ್ರ ಕರ್ಕೊಂಡು ಬರ್ತಾರೆ. ಭಾರತವನ್ನ ಹುಡ್ಕೊಂಡು ಬಂದ ಯುರೋಪಿಯನ್ನರಿಗೆ ಎಲ್ಲಿಲ್ಲದ ಆನಂದ. ಅಷ್ಟೇ ಅಲ್ಲ, ಕಲ್ಲಿಕೋಟೆಯ ಜನ ಹಾಗೂ ರಾಜ ಸಮುಂತರಿ ಇವರನ್ನ ಯುರೋಪಿನಿಂದ ಬಂದ ರಾಯಭಾರಿಗಳು ಅಂತ ಅನ್ಕೊಂಡ್ಬಿಟ್ಟ. ಹೀಗೆ ಆವತ್ತು ಅರಬರ ಸಹಾಯವಿಲ್ಲದೆ ಸಮುದ್ರ ಮಾರ್ಗದಲ್ಲಿ ಭಾರತವನ್ನ ತಲುಪಿದ್ದು portugese ನಾವಿಕ ವಾಸ್ಕೋ ಡಗಾಮ. ಇದನ್ನ ಪಾಶ್ಚಾತ್ಯ ಇತಿಹಾಸಕಾರರು ಹಾಗೂ ಸಂಶೋಧಕರು ಭಾರತವನ್ನ ಅಥವಾ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿದ ದಿನಗಳು ಅಂತ ದಾಖಲೆ ಮಾಡ್ತಾರೆ.
ಹಾಗಾದ್ರೆ ಅವತ್ತಿನವರೆಗೆ ಭಾರತಕ್ಕೆ ಸಮುದ್ರ ಮಾರ್ಗ ಇರಲಿಲ್ಲ ಅಂತ ನೀವು ಕೇಳಿದ್ರೆ ಖಂಡಿತ ಇತ್ತು. ಮೌರ್ಯರ ಕಾಲದಲ್ಲಿ ಭಾರತದ ಹಡಗುಗಳು ಯುರೋಪ್ ಸಾಮ್ರಾಜ್ಯದ ದಡ ಸೇರಿತ್ತು. ಇಲ್ಲಿನ ರೇಷ್ಮೆ, ಚಿನ್ನ ಸಿಲ್ಕ್ ರೂಟ್ ಮುಖಾಂತರ ರೋಮ್ ದೇಶ ಹಾಗೂ ಚೀನಾಕ್ಕೆ ಸರಬರಾಜು ಮಾಡಲಾಗ್ತಿತ್ತು. ಹೀಗಾಗಿ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ತೋರಿಸಿದ ಗೌರವವನ್ನ ವಾಸ್ಕೋ ಡಗಾಮಾಗೆ ಕೊಟ್ರೆ ಅದು ತಪ್ಪಾಗುತ್ತೆ. ಆವತ್ತು ಅವರು ಹೊಸದೊಂದು ಮಾರ್ಗ ಹುಡುಕಿದ್ರು ಅಷ್ಟೇ. ಇರ್ಲಿ, ವಾಸ್ಕೋ ಡಗಾಮ ಭಾರತಕ್ಕೆ ಬಂದ ಕಲ್ಲಿಕೋಟೆಯ ಅರಸ ಸಮುಂತರ ಜೊತೆ ವ್ಯಾಪಾರ ವಹಿವಾಟವನ್ನ ಮಾಡಿ ಇಲ್ಲಿನ ಸಾಂಬಾರ್ ಪದಾರ್ಥಗಳೊಂದಿಗೆ portugese ಗೆ ಹೋದ. ನಂತರ ಯುರೋಪಿಯನ್ನರು ಜಾತ್ರೆಯಾಗಿ ಭಾರತಕ್ಕೆ ಬಂದರು. ಯುರೋಪಿನ ಐದು ದೇಶಗಳು ಭಾರತದಲ್ಲಿ ವ್ಯಾಪಾರ ವಸಾಹತನ್ನ ನಿರ್ಮಿಸಿಕೊಂಡವು. ಇದೆಲ್ಲ ಆದ್ಮೇಲೆ ಸೂರ್ಯ ಮುಳುಗದ ರಾಜ್ಯ ಅಂತ ಕರೆಯಲ್ಪಡ್ತಿದ್ದ ಬ್ರಿಟಿಷರು ಎಲ್ಲರನ್ನೂ ಮುಳುಗಿಸಿ ಭಾರತದಲ್ಲಿನ ರಾಜರನ್ನ ಕೂಡ ಬಿಡದೆ ಸೋಲಿಸಿ ಇಲ್ಲಿ ತಮ್ಮ ಆಡಳಿತದ ಆಧಿಪತ್ಯವನ್ನ ಸ್ಥಾಪಿಸಿದರು. ಇದೆಲ್ಲ ನಾವು ನಮ್ಮ ಪಠ್ಯಪುಸ್ತಕದಲ್ಲಿ ಓದ್ತಾ ಬಂದಿರೋದು. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲದ ವಿಷಯ ಅಂದ್ರೆ, ಈ ಭಾರತಕ್ಕೆ ಮೊಟ್ಟ ಮೊದಲ ಬಾರಿ ಬಂದಾಗಲೇ ಇಲ್ಲೊಂದು ಸಂಘರ್ಷ ಸೃಷ್ಟಿಸಿದ್ದ ಈ ವಾಸ್ಕೋ ಡಗಾಮ. ಸ್ನೇಹಿತರೆ, ನಮ್ಮ ಇತಿಹಾಸಕಾರರು ಕೆಲವೊಂದು ವಿಚಾರಗಳನ್ನ ನಮ್ಮಿಂದ ಮುಚ್ಚಿಟ್ರು. ಪಾಪ ನಮ್ಮ ಶಿಕ್ಷಕರು ಪಠ್ಯದಲ್ಲಿ ಇರೋದನ್ನ ತಾನೇ ಹೇಳಬೇಕು, ಅವರು ತಾನೇ ಏನ್ ಮಾಡೋದಕ್ಕೆ ಆಗುತ್ತೆ. portugese ರು ಸೃಷ್ಟಿಸಿದ ಅನಾಹುತ, ಮೂಡಿಸಿದ ಆತಂಕ, ಮಾಡಿದ ಅಮಾಯಕರ ಮಾರಣ ಹೋಮ, ಅವರ ದರ್ಪ, ತೋರಿಸಿದ ಕ್ರೌರ್ಯ, ಮೆರೆದ ಅಮಾನವೀಯತೆ, ಬೊಗೆದ ದ್ರೋಹ, ಮತಾಂಧ ಚಟುವಟಿಕೆಗಳು, ಮೊಟ್ಟ ಮೊದಲ ಬಾರಿಗೆ ಭಾರತದ ಇತಿಹಾಸದಲ್ಲೇ ಮಾಡಿದ ಹ್ಯೂಮನ್ ಟ್ರಾಫಿಕಿಂಗ್ ಒಂದಾ ಎರಡ, ಭಾರತದ ಮೇಲೆ ದಾಳಿ ಮಾಡಿದ ಮೊಟ್ಟ ಮೊದಲ ಯುರೋಪಿಯನ್ ಈ ವಾಸ್ಕೋ ಡಗಾಮ. ಸ್ನೇಹಿತರೆ, ಮುಂದಿನ ರೋಚಕ ಪಯಣವನ್ನ ಮತ್ತೊಂದು ಭಾಗದಲ್ಲಿ ಹೇಳ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.